gudibande ತಾಲೂಕಿನ ಪಸುಪಲೋಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ಬಾಗೇಪಲ್ಲಿ ತಾಲೂಕು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರು ಹಾಗೂ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಫ್ಲೈಯಿಂಗ್ ಸ್ಕ್ವಾಡ್ ನರಸಿಂಹರೆಡ್ಡಿ ಅವರು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದರು. ಈ ಸಮಯದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ವಿ ಶ್ರೀರಾಮಪ್ಪ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬರು ಬೆಳೆದು ಬಂದ ಹಾದಿ, ಸಂವಿಧಾನದ ರಚನೆ ಮೊದಲಾದ ವಿಷಯಗಳನ್ನು ಮಕ್ಕಳಿಗೆ ತಿಳಿಸಿದರು.
ಅದು ಹೇಳ್ತಾ ಇದ್ರು ಅವರು. ಇಂಥ ಪುಸ್ತಕದಲ್ಲಿ ಇಂಥ ವಿಚಾರ ಇಂಥ ಪುಟದಲ್ಲೇ ಇತ್ತು ಅಂತ ಹೇಳ್ತಾ ಇದ್ರು. ಅಂದ್ರೆ ಅಷ್ಟು ವಿಚಾರವಂತರಾಗಿ ಅವರು ಬೆಳೆದರು. ಮತ್ತೆ ಇಡೀ ಆ, ಪ್ರಪಂಚದಲ್ಲಿರ್ತಕ್ಕಂಥ ದೇಶಗಳನ್ನು ಸುತ್ತಿ ಅಲ್ಲಿರ್ತಕ್ಕಂಥ ಸಂವಿಧಾನಗಳನ್ನೆಲ್ಲ ಸಹ ಅಧ್ಯಯನ ಮಾಡಿ ಎಲ್ಲದಕ್ಕಿಂತ ಬೃಹತ್ವಾದ ಇರ್ತಕ್ಕಂಥ ಒಂದು ಸಂವಿಧಾನವನ್ನ ನಮ್ಮ ಒಂದು ಭಾರತ ದೇಶದಲ್ಲಿ ರಚನೆ ಮಾಡಿಕೊಟ್ರು. ಅದು ಅವರಿಗೆ ಸಲ್ತಕ್ಕಂಥ ಒಂದು ಘನತೆಯಾಗಿದೆ. ಇವತ್ತು ನಾವೇನಾದ್ರೂ ಕಾನೂನು ಅಡಿಯಲ್ಲಿ ಬದುಕ್ತಾ ಇದ್ದೀವಿ ಅಂತಂದ್ರೆ ಅದು ಅಂಬೇಡ್ಕರ್ ಅವರ ಬರೆದಿರ್ತಕ್ಕಂಥ ಒಂದು ಸಂವಿಧಾನ. ಈಗ ಬೇರೆ ಬೇರೆಯವರೆಲ್ಲ ಹೇಳ್ತಾರೆ ಸಂವಿಧಾನ ಬರೆದಿದ್ದು ಅವರಿಲ್ಲ, ಅವ್ರು ಸುಮ್ಮನೆ ಹೇಳಿದ ಹೇಳಿದ್ದು ಬೇರೆಯವ್ರು ಹೇಳಿದ್ದು ಅವ್ರು ಬರೆದಿದ್ದು, ಇದೆಲ್ಲ ಸಹ ಈಗ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದೆಲ್ಲ ಸಹ ಸತ್ಯಕ್ಕೆ ಬಹಳ ದೂರವಾಗಿರ್ತಕ್ಕಂಥದ್ದು. ಮಹಾನ್ ಭಾವರು ಅವರ ಒಂದು ಜ್ಞಾನಕ್ಕೆ ಯಾರು ಸರಿಸಾಟಿ ಇಲ್ಲ.
ಚುನಾವಣಾ ಫ್ಲೈಯಿಂಗ್ ಸ್ಕ್ವಾಡ್ ನರಸಿಂಹರೆಡ್ಡಿ ಮಾತನಾಡಿ, ಸಂವಿಧಾನದ ಆಶಯ ಹಾಗೂ ಪ್ರತಿಯೊಬ್ಬ ಪ್ರಜೆಯ ಹಕ್ಕು ಹಾಗೂ ಕರ್ತವ್ಯಗಳ ಬಗ್ಗೆ ವಿವರಿಸಿದರು.
ಅವರ ಮಾಡಿರ್ತಕ್ಕಂಥ ಕೆಲಸ ಏನು, ಹಾಗಾಗಿ ಅವರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಹಾಗಾದ್ರೆ ಈ ವಯಸ್ಸಿನಲ್ಲಿ ನಾವು ಸಂವಿಧಾನ ಓದ್ಬೇಕಾ? ಓದ್ತೀರಾ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಂವಿಧಾನನ ಓದ್ತೀರಾ, ಅದರ ಅಂಶಗಳನ್ನ ಪಾಲಿಸ್ತೀರಾ, ಅದು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಾ. ಹಾಗಾಗಿ ಇವತ್ತು ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದ್ಬೇಕು. ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದೋದ್ರ ಮುಖಾಂತರ ಏನಾಗುತ್ತೆ, ಈಗ ಅಂಬೇಡ್ಕರ್ ಮತ್ತೆ ಅದನ್ನು ರಿಪೀಟ್ ಮಾಡ್ತೀನಿ, ಪುಸ್ತಕಗಳ ಅವರು ಸುಮಾರು ಪದವಿಗಳನ್ನ, ಅವರು ಆರ್ಥಿಕ ತಜ್ಞರು ಹೌದು, ರಾಜಕೀಯ ತಜ್ಞರು ಹೌದು, ರಾಜಕೀಯವಾಗಿ ಕೂಡ ಜವಾಹರ್ಲಾಲ್ ಮಂತ್ರಿರವರ ಸಂತ್ರ ಅವರ ಸಚಿವ ಸಂಪುಟದಲ್ಲಿ ಕಾನೂನು ಮಂತ್ರಿಯಾಗಿಯೂ ಕೂಡ ಕೆಲಸ ಮಾಡ್ತಾರೆ. ಅಂದ್ರೆ ಒಬ್ಬ ಹಿಂದುಳಿದ ಅಸ್ಪೃಶ್ಯ ಜಾತಿ ಸೇರಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಷ್ಟು ಉನ್ನತ ಮಟ್ಟಕ್ಕೆ ಹೋಗಿರೋದಕ್ಕೆ ಕಾರಣ.
ಶಾಲೆಯ ಮುಖ್ಯ ಶಿಕ್ಷಕ ವಿ ಶ್ರೀರಾಮಪ್ಪ ಅಧ್ಯಕ್ಷತೆಯನ್ನು ವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಆರಕ್ಷಕ ಲೋಕೇಶ್ ಕುಮಾರ್, ಸಹ ಶಿಕ್ಷಕರಾದ ಉಮಾದೇವಿ, ಶಾಜಿಯಾ ಪರ್ವೀನ್, ಶಶಿಕಲಾ ಬಿ ಹೆಚ್, ಅಂಗನವಾಡಿ ಕಾರ್ಯಕರ್ತೆ ಶಿವಮ್ಮ, ಸಹಾಯಕಿ ವೆಂಕಟರತ್ನಮ್ಮ ಮೊದಲಾದವರು ಹಾಜರಾಗಿದ್ದರು.